ಹಸದ್ ಹೂವ ಅವ್ರಿ ರೊಟ್ಟಿನ ಸಿಕ್ಕಿಲ್ಲ, ಸಿಗಂಗು ಇಲ್ಲ ಮುಂದಿನ ಅವ ಮಾಡ್ಕೊಂಡ್ ಗಂಡ ರೊಟ್ಟಿ.
ಇರ್ಲಿ ಇರ್ಲಿ, ಮಾಡ್ಲಿ ಮಾಡ್ಲಿ. ಯಾಕಂದ್ರೆ ಅನ್ನಕ್ಕೆ ಹುಟ್ಟಿದ ಶರೀರ ಇರ್ಲಿ.
ಹೌದ್ರಲ್ಲ?
ಹಾ,
ನೋಡ್ರಿ, ಯಾವಾಗ ಈ ಕಡೆ ಬರಾಕತೈತಿರ?
ಯಾವ ಕಡೆಪ್ಪ?
ಯಾರು ಇಲ್ಲದ ಕಾಲದಾಗ ಯಾರು ಇದ್ರು ನಮ್ಗ್ ಗೊತ್ತಿಲ್ಲ ಕೇಳೋದು ಮತ್ತ.
ಹಾ, ಈಗ ಅದನ್ನ ಹೇಳಕತ್ತೀವಿ ತೋರಿ.
ಇನ್ಕ ತಕ ಕಾಕ, ಇನ್ಕ ತಕ ಏನ್ ಹೇಳ್ದಿ?
ಗೊತ್ತಿಲ್ಲ ಮತ್ತ. ಇಲ್ಲ, ನಮ್ಗ್ ಗೊತ್ತಿಲ್ಲ ಕೇಳೋದು.
ಇನ್ಕ ತಕ ಏನ್ ಹೇಳ್ದಿ? ಎಲ್ಲಿದ್ದೀನಿ? ಚೆನ್ನಪ್ಪನ ದೊಡಮನೆ ಕೌಜಲಗಿ ಇಟ್ಟಲ್ಲ ಶಿಶು ಮಕ್ಕಳು ಅವರಾದ್ರೂ ಹರದೇಶನಾಗಿರ್ಸಿ ಹಾಡಿರ್ತಕ್ಕಂಥವ್ರು.
ಹೌದ್ರಿ.
ಅವರಾದ್ರೂ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಜೈಬೇರಿ ಹೊಡೆದಂತ ದೊಡ್ಡ ಗಡಿ ಶಿಶು ಮಕ್ಕಳು ಅವರಾದ್ರೂ ಆಶೀರ್ವಾದ ರೂಪವಾಗಿ 1001 ರೂಪಾಯಿ ಬಹುಮಾನವಾರ್ಥವಾಗಿ ಕೊಟ್ಟಿರ್ತಾರೆ. ಅವರ ಮ್ಯಾಲಾದ್ರೂ ಇನ್ನೂ ಹಂಗ ಅವ್ರ ಶಿಶು ಮಕ್ಕಳ ಮ್ಯಾಲಾದ್ರೂ ಬಾಳಿ ಬೆಳಗಲಿ ಅಂತ ಹೇಳಿ ತಿಳ್ಕೊಂಡು ಆ ದೇವರಲ್ಲಿ ಕೇಳಿಕೊಂಡು ಸ್ವೀಕರಿಸುತ್ತೇನೆ. ಬನ್ನಿ ತಕ್ಕಂತ.
ಯಾವ ಇಟ್ಟಲಣ್ಣ ದೊಡ್ಡಮಣಿ ಅವರಾದ್ರು ನಮ್ಮ ನಾಗೇಶಿ ಮೇಳಿಗೆ 21 ರೂಪಾಯಿ ಆಶೀರ್ವಾದ ರೂಪ ಕೊಟ್ಟಿದ್ದಾರೆ.
ಹಾ,
ಅವರಿಗೆ ನನ್ನ ಗುರು ಹಿರಿಯರಿಗೆ, ನನ್ನ ಅಣ್ಣ ತಮ್ಮಿದರಿಗೆ, ಇಲ್ಲಿ ವಾಸ ಮಾಡಿದಂತ ಹನುಮನ ಚರಣಕ್ಕೆ ನಾ ಪೂರ್ಣ ಆಭಾರ ಐತೇನೆ. ಎಲ್ಲರೂ ಮನಿಸ್ತಕ್ಕದು.
ಹೌದು.
ದೈವ ದೇವರಂತ ಬಾಯಿ ಮಾಡತೀರಿ,
ನಡಿಸ್ಯಾರ.
ಏ ಎಲ್ಲಿ ಎಲ್ಲೋನು ನಿಮ್ಮ ದೇವರ? ಏ ಯಾವ ಬಡ್ಯಾನ ಮಗ
ಅವನಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ತನ್ನ ಹೆಸರ,
ಹೇಳೋ ಜನ ಹೆಸರ. ಏ ಯಾವ ಬಡ್ಯಾನ ಮಗ
ಅವನಿಗೆ ಹೇಳ ಅವರ ತಾಯಿ ತಂದೆ ಹೆಸರ, ತನ್ನ ಹೆಸರ, ಮುತ್ತನ ಹೆಸರ, ಮೊಮ್ಮಗಳ ಹೆಸರ.
ದೇವರ ದೇವರಂತ ದೆವ್ವ ಬಡ್ದತೇನೋ?
ತಲೆ ಕೆಟ್ಟ
ಏ ದೇವರ ಇರುವುದು
ಯಾವ
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತೆ?
ಎಷ್ಟೈತೆ ತಮಾಂತರ
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತಿ ಹುಡುಗ ಅಂತರ? ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ ದೇವರ ಹೆಸರ.
ದೇವರ ಹೆಸರ.
ಏ ಒದರಿ ಒದರಿ ವೇದ ಶಾಸ್ತ್ರವ ಓದಿ ದೇವರ ಸಿಗಲಾರ್ಕ ಸತ್ತಾರ ಮುಂದ ಎದ್ದ ಹೋಗ್ಯಾರ.
ದೇವರ ಸಿಗಲಾರ್ಕ ಸತ್ತಾರ ಕುತ್ತಾರ ಮನೆ ಹೋದಾರ.
ಏ ಒದರಿ ಒದರಿ ವೇದ ಶಾಸ್ತ್ರವ ಓದಿ ದೇವರ ಸಿಗಲಾರ್ಕ ಸತ್ತಾರ ಮುಂದ
ಸಿಗಲಾರ್ಕ ಸತ್ತಾರ ಕುತ್ತಾರ
ಎದ್ದ ಹೋಗ್ಯಾರ.
ಯಾರ.
ನಿಮ್ಮ ದೇವರ ಕರೆ ಇದ್ರ ಎಲ್ಲಿ ಅದನ್ನ ತೋರಿ, ನಿನ್ನ ಕಲಿಸಿದ ಗುರುವಿನ ಕನಸು, ನಿನ್ನ ಕಲಿಸಿದ ಗುರುವಿನ ಕನಸು. ನಿಮ್ಮ ದೇವರ ತೋರ್ಸು ತನಕ ಒಪ್ಪೋದಿಲ್ಲ ನನ್ನ ಮನಸ್ಸು. ಇದರ ಪ್ರಶ್ನೆ ತಿಳಿದಿ ಏನ ಕನಸು, ಇದರ ಪ್ರಶ್ನೆ ತಿಳಿದಿ ಏನ ಕನಸು. ಆ ಸುಳ್ಳ ದೇವರಂತ ಮಲ್ಲ ಹುಡುಗ ನೀನು, ಸುಳ್ಳ ದೇವರಂತ ಮಲ್ಲ ಹುಡುಗ ನೀನು, ಸುಳ್ಳ ದೇವರಂತ ಮಲ್ಲ ಹುಡುಗ ನೀನು, ಮಲ್ಲ ಹುಡುಗ ನೀನು. ಸುಳ್ಳ ದೇವರಂತ ಮಲ್ಲ ಹುಡುಗ ನೀನು. ಒಳ್ಳೆ ಪುಟ್ಟಿದರೆ ಯಾರ ಕೇಳವರ, ಯಾವ ಭಯನ ಮಗ ಹೇಳ ಅವ್ರ ತಾಯಿ ತಂದೆ ಹೆಸರ,
ಅವನಿಗೆ ತಂದೆ ಹೆಸರ
ಆ ಹೆಸರ.
ಅದಕ್ಕೆ ನಾವು ಕೇಳಂಗಿಲ್ಲ ತಮ್ಮ, ಇದನ್ನ ಕವಿಗಳು ಕೇಳ್ತಾರೆ.
ಏನಂತ್ರಿವ?
ಯಾವ ನಮ್ಮ ಅಂಗೇವಾಡಿ ಕವಿಗಳು ಮಾಡಿಟ್ಟಂತ ಪದ್ಯ ಐತಿ.
ಏನಂತ?
ಅದಕ್ಕ ಯಾವ ಬಾಡ್ಯ ನಮಗ ಹಡದಾನ ಅವನಿಗೆ ಹೇಳೋರ ತಾಯಿ ತಂದೆ ಹೆಸರ.
ಹೌದು. ಬೇಕಲ್ಲ.
ಎಲ್ಲ ನನ್ನ ಪರಮಾತ್ಮನದಿಂದ ಆಗೈತ್, ನಮ್ಮ ಅಪ್ಪನದಿಂದ ಆಗೈತ್. ಇದು ನೋಡ್ರಿ ಕೂತದ್ಯಾಂಗ ನೀನು ನೀನು ನೀನು.